ಕ್ರಿಸ್ತನ ಪ್ರೀತಿಸುವವರಿಗೆ, ಕ್ರಿಸ್ತನ ಹಿಂಬಾಲಕರಿಗೆ, ಕ್ರಿಸ್ತನಿಗಾಗಿ ನಿಲ್ಲುವವರಿಗೆ ಇದು ಒಂದು ಸಣ್ಣ ಪ್ರಯತ್ನ.
ಹಾಯ್, ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೇ, ಹೇಗಿದ್ದಿ? ನಾನು ನಂಬ್ತೇನೆ ದೇವರು ನಿನ್ನನ್ನ ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆಂಬುದಾಗಿ. ಪ್ರಿಯ ದೇವ ಮಗುವೇ, ದೇವರು ನಮ್ಮ ಜೀವನದಲ್ಲಿ ಏನನ್ನ ಎದುರು ನೋಡ್ತಾರೆ? ನಾವು ದೇವರನ್ನ ಮೆಚ್ಚಿಸ್ಬೇಕಾದ್ರೆ ಏನ್ ಮಾಡ್ಬೇಕು? ನೋಡಿ, ದೇವರು ನಮ್ಮಿಂದ ಎದುರು ನೋಡುವಂತ ಒಂದು ಸಂಗತಿ ಏನಪ್ಪಾ ಅಂದ್ರೆ, ಅದು ಯಾವ ಸಂಗತಿ, ಮುಖ್ಯವಾದ ಸಂಗತಿ ಯಾವ್ದಪ್ಪ ಅಂದ್ರೆ, ದೇವರ ಮೇಲೆ ನಾವು ನಂಬಿಕೆ ಇಡಬೇಕು ಎಂಬುದಾಗಿ. ಹಾಗೆ ನಾವು ದೇವರನ್ನ ಹೇಗೆ ಮೆಚ್ಚಿಸಬಹುದು ಎಂಬುದಾಗಿ ನೋಡೋದಾದ್ರೆ, ಒಂದೇ ಒಂದು ವಿಧದಲ್ಲಿ ನಾವು ದೇವರನ್ನ ಮೆಚ್ಚಿಸಬಹುದು. ಅದು ಯಾವ ವಿಧದಲ್ಲಿ ಅಂದ್ರೆ, ನಂಬಿಕೆ ಇಡುವುದರ ಮುಖಾಂತರ. ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ ಎಂಬುದಾಗಿ ಇಬ್ರಿಯ 11ನೇ ಅಧ್ಯಾಯ ಸ್ಪಷ್ಟವಾಗಿ ಹೇಳುವಂತದ್ದಾಗಿದೆ. ಹಾಗಾಗಿ ನಾವು ದೇವರ ಮೇಲೆ ನಂಬಿಕೆ ಇಡಬೇಕು ಎಂಬುದು ದೇವರ ಬಯಕೆ ಆಗಿದೆ, ದೇವರ ಇಷ್ಟವಾಗಿದೆ, ದೇವರ ಆಸೆ ಆಗಿದೆ. ಆದುದರಿಂದ 146ನೇ ಕೀರ್ತನೆ 3 ಮತ್ತು 4ನೇ ವಚನದಲ್ಲಿ ಹೇಳಲ್ಪಟ್ಟದೆ, ಮಾನವನ ಮೇಲೆ ನಂಬಿಕೆ ಇಡಬೇಡಿ ಎಂಬುದಾಗಿ, ಪ್ರಭುಗಳ ಮೇಲೆ ಭರವಸೆ ಇಡಬೇಡ್ರಿ ಎಂಬುದಾಗಿ ಹೇಳಲ್ಪಟ್ಟಿದೆ. ಯಾಕೆ ಮಾನವನ ಮೇಲೆ ನಂಬಿಕೆ ಇಡಬಾರ್ದು, ಯಾಕೆ ಪ್ರಭುಗಳ ಮೇಲೆ ನಂಬಿಕೆ ಇಡಬಾರ್ದು ಅಂದ್ರೆ, 4ನೇ ವಚನ ಹೇಳ್ತದೆ, ಅವನ ಶ್ವಾಸವು ಹೊರಟು ಹೋಗಲು ಅವನ ಸಂಕಲ್ಪಗಳೆಲ್ಲ ಅಂದೇ ಅಂತ್ಯವಾಗ್ತದೆ ಎಂಬುದಾಗಿ. ನೋಡಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಮಾನವನು ನಮಗೆ ಸಹಾಯ ಮಾಡಬೇಕಾದ್ರೆ ಒಂದು ಅವನಿಗೆ ಇಷ್ಟ ಇರಬೇಕು. ನಾವೇನಾದ್ರೂ ಅವನ ಮೇಲೆ ನಂಬಿಕೆ ಇಟ್ಟು ಹೋಗುವುದಾದ್ರೆ, ಅವನಿಗೆ ಇಷ್ಟ ಇರುವುದಾದ್ರೆ ನಮಗೆ ಸಹಾಯ ಮಾಡ್ತಾನೆ. ಒಂದು ವೇಳೆ ಇಷ್ಟ ಇಲ್ಲ ಅಂತ ಇಟ್ಕೊಳ್ಳಿ, ಅವನು ಸಹಾಯ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎರಡನೇದಾಗಿ, ಇಷ್ಟ ಇದ್ದು ಅವನು ಸಹಾಯ ಮಾಡೋದಾದ್ರೂ ಸಹ ಅವನ ಶಕ್ತಿಗೆ ಅನುಗುಣವಾಗಿ ಅವನು ಸಹಾಯ ಮಾಡ್ತಾನೆ. ಅಂದ್ರೆ ಅವನ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಅವನು ನಮಗೆ ಸಹಾಯ ಮಾಡ್ತಾನೆ ಬಿಟ್ರೆ ಆ ಶಕ್ತಿಯನ್ನ ಸಾಮರ್ಥ್ಯನ ದಾಟಿ ನಮಗೆ ಸಹಾಯ ಮಾಡೋದಿಲ್ಲ. ಮೂರನೇದಾಗಿ, ಅವನ ಶ್ವಾಸ ಇರುವ ತನಕ ಮಾತ್ರ ಅವನು ಸಹಾಯ ಮಾಡ್ತಾನೆ. ಶ್ವಾಸ ಹೋದ ಮೇಲೆ, ಅಂದ್ರೆ ಮರಣದ ನಂತರದಲ್ಲಿ ಅವನು ಸಹಾಯ ಮಾಡ ಶಕ್ತನಲ್ಲವೇ ಅಲ್ಲ. ಹಾಗಾದ್ರೆ ಈ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಒಬ್ಬ ಮನುಷ್ಯನು ಸಹಾಯ ಮಾಡ್ತಾನೆ, ಆದ್ರೆ ಅವನ ಸಹಾಯಕ್ಕೆ ಮಿತಿ ಇದೆ. ಹಾಗಾಗಿ ನಿಮ್ಮ ನಂಬಿಕೆ ಮಾನವನ ಮೇಲೆ ಇರುವುದಕ್ಕಿಂತ ಹೆಚ್ಚಾಗಿ ದೇವರ ಮೇಲೆ ಇರಲಿ ಎಂಬುದಾಗಿ ವಾಕ್ಯ ಹೇಳ್ತದೆ. ಹಾಗಾಗಿ 146ನೇ ಕೀರ್ತನೆ 5ನೇ ವಚನ ಹೇಳ್ತದೆ, ಯಾರಿಗೆ ಯಾಕೋಬನ ದೇವರು ಸಹಾಯಕನಾಗಿದ್ದಾನೋ ಅವನು ಧನ್ಯನು ಎಂಬುದಾಗಿ ಆ ವಾಕ್ಯ ಹೇಳ್ತದೆ. ಅಂದ್ರೆ ಯಾರು ಯಾಕೋಬನ ದೇವರ ಮೇಲೆ ನಂಬಿಕೆ ಇಟ್ಟಿದ್ದಾರೋ ಅವನು ಧನ್ಯನು ಎಂಬುದಾಗಿ ಆ ವಾಕ್ಯ ಭಾಗ ಹೇಳ್ತದೆ. ಈಗ ಆಲೋಚನೆ ಮಾಡ್ಕೊಳ್ರಿ, ದೇವರು ಸಹ ಮಾನವನ ಹಾಗೆ ಸಹಾಯ ಮಾಡ್ತಾನ?
ಮಾನವನು ಸಹಾಯ ಮಾಡ್ಬೇಕಾದ್ರೆ ಅವನಿಗೆ ಇಷ್ಟ ಇರಬೇಕು. ಹಾಗಾದ್ರೆ ದೇವರಿಗೆ ಇಷ್ಟ ಇದ್ರೆ ಮಾತ್ರ ನಮಗೆ ಸಹಾಯ ಮಾಡ್ತಾನ? ನಿಮಗೆ ನಾನು ಒಂದು ಪ್ರಶ್ನೆ ಕೇಳ್ತೇನೆ, ನಿಮ್ಮೊಳಗೆ ಎಷ್ಟು ಜನ ಈ ಲೋಕ ಸೃಷ್ಟಿ ಆಗ್ಬೇಕೆಂಬುದಾಗಿ ಆಸೆ ಪಟ್ಟಿದ್ರಿ? ನೀವು ಆಸೆ ಪಡದಿದ್ದಾಗ್ಯೂ ಸಹ, ನಾನು ಆಸೆ ಪಡದೇ ಇದ್ದಾಗ್ಯೂ ಸಹ, ನಮ್ಮ ಪೂರ್ವಿಕರು ಆಸೆ ಪಡದಿದ್ದಾಗ್ಯೂ ಸಹ, ಅವರು ಹುಟ್ಟುವುದಕ್ಕಿಂತ ಮೊದಲೇ ಲೋಕವನ್ನ ದೇವರು ಸೃಷ್ಟಿ ಮಾಡಿಬಿಟ್ಟ. ನಿಮ್ಮೊಳಗೆ ಎಷ್ಟು ಜನ ನಿಮಗೆ ನೀವೇ ಹುಟ್ಟುವುದಕ್ಕಿಂತ ಮೊದಲು ನಾನು ಹುಟ್ಟಬೇಕೆಂಬುದಾಗಿ ಆಸೆ ಪಟ್ಟಿದ್ರಿ? ಆಸೆ ಪಡುವುದಕ್ಕಿಂತ ಮೊದಲೇ ಆತನು ಮಾಡಿಬಿಟ್ಟ. ಪ್ರಿಯ ದೇವ ಮಗುವೆ, ದೇವರಿಗೆ ಎಂದೆಂದಿಗೂ ಸಹ ನಮಗೆ ಕೊಡಬೇಕು ಎಂಬ ಇಷ್ಟ ಆತನಿಗೆ ಇದ್ದೇ ಇದೆ. ನೋಡಿ, ಜಾಗ್ರತೆ ಕೇಳಿಸ್ಕೊಳ್ರಿ. ನಮಗೆ ಹಾನಿ ಆಗುವಂತ ಸಂಗತಿ ಒಂದನ್ನ ಬಿಟ್ಟು ಮಿಕ್ಕ ಎಲ್ಲಾ ವಿಷಯಗಳು ಆತ ನಮಗೆ ಮಾಡಬೇಕೆಂಬುದಾಗಿ ಬಯಸ್ತಾನೆ. ಎರಡನೇದಾಗಿ, ಮಾನವನ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಸಹಾಯ ಮಾಡ್ತಾನೆ. ಅದೇ ರೀತಿಯಲ್ಲಿ ದೇವರ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ದೇವರು ಸಹಾಯ ಮಾಡ್ತಾರ. ನೋಡಿ, ದೇವರ ಸಾಮರ್ಥ್ಯ ಏನ್ ಗೊತ್ತಾ? ಆದಿಕಾಂಡ ಪುಸ್ತಕ 17ನೇ ಅಧ್ಯಾಯದ 1ನೇ ವಚನದ ಪ್ರಕಾರವಾಗಿ ದೇವರು ಸರ್ವಶಕ್ತನು ಎಂಬುದಾಗಿ ಬರೆಯಲ್ಪಟ್ಟದೆ. ನೋಡಿ, ಸರ್ವಶಕ್ತನು ಅಂದ್ರೆ ಎಲ್ಲವನ್ನೂ ಮಾಡಲಿಕ್ಕೆ ಸಾಮರ್ಥ್ಯ ಇರುವ ದೇವರು ಎಂಬುದಾಗಿ. ನೀವು ದೇವರನ್ನ ಕರೆದು ಇದನ್ನ ಮಾಡ್ತೀಯ ದೇವ್ರೆ ಅಂದ್ರೆ ಆತನ ಹೇಳ್ತಾನೆ, ಹೌದು ನಾನು ಮಾಡ್ತೇನೆ ಅಂತ ಹೇಳ್ತಾನೆ. ಅದನ್ನ ಮಾಡ್ತೀಯ ದೇವ್ರೆ ಅಂತ ಹೇಳಿದ್ರೆ ಅದನ್ನೂ ಮಾಡ್ತೀನಿ ಅಂತ ಹೇಳ್ತಾನೆ. ಏನ್ ಮಾಡ್ತೀಯ ಅಂತ ಕೇಳಿದ್ರು ಸಹ ಆತನು ಮಾಡ್ತೀನಿ ಎಂಬುದಾಗಿ ಹೇಳ್ತಾನೆ. ಅಂದ್ರೆ ಒಂದನ್ನ ಬಿಟ್ಟು, ಅದು ಯಾವ್ದಂದ್ರೆ ಪಾಪವನ್ನ ಬಿಟ್ಟು. ಪಾಪವನ್ನೂ ಆತನಿಗೆ ಮಾಡ್ಲಿಕ್ಕೆ ಸಾಧ್ಯ, ಆದ್ರೆ ಅದು ಆತನ ಸ್ವಭಾವಕ್ಕೆ ವಿರುದ್ಧವಾದ್ರಿಂದ ಆತನು ಅದನ್ನ ಮಾಡ್ಲಿಕ್ಕೆ ಹೋಗುದಿಲ್ಲ. ಈಗ ನನಗೊಂದು ಪ್ರಶ್ನೆ ಕೇಳ್ತೇನೆ, ದೇವರ ಸಾಮರ್ಥ್ಯ ಬರೀ ಸರ್ವಶಕ್ತತೆ ಅಷ್ಟೇನಾ? ನಾನು ಇದನ್ನ ನಂಬೋದಿಲ್ಲ. ದೇವರು ಸರ್ವಶಕ್ತತೆ ಅನ್ನುವಂತ ಪದ ಕೊಟ್ಟಿರೋದು ನಮಗೆ ಅರ್ಥ ಆಗೋ ರೀತಿಯಲ್ಲಿ. ಅಂದ್ರೆ ನಮ್ಗೆ ಏನ್ ಬೇಕೋ, ಈ ಸೃಷ್ಟಿಗೆ ಏನ್ ಬೇಕೋ, ಪರಲೋಕದಲ್ಲಿರುವಂತ ದೇವದೂತರಿಗೆ ಏನ್ ಬೇಕೋ, ದೇವರ ಹೊರತಾಗಿ ಇರುವ ಎಲ್ಲಾ ಸೃಷ್ಟಿ ಜೀವಿಗಳಿಗೆ ಮಾಡ್ಲಿಕ್ಕೆ ಬೇಕಾದಂತ ಸಾಮರ್ಥ್ಯ ಎಂಬುದಾಗಿ ಅದರ ಅರ್ಥ ಸರ್ವಶಕ್ತತೆ ಅಂದ್ರೆ. ಈಗ ದೇವರ ಶಕ್ತಿ ಬರೀ ಅಷ್ಟೇನಾ? ದೇವರ ಶಕ್ತಿ ಅನ್ನೋದು ಅದಕ್ಕಿಂತಲೂ ಮಿಗಿಲಾದದ್ದು. ಈ ಸರ್ವಶಕ್ತತೆ ಅನ್ನುವಂಥದ್ದು ನಾನು ಅರ್ಥ ಮಾಡ್ಕೊಳ್ಳಿಕ್ಕೋಸ್ಕರ ಕೊಡಲ್ಪಟ್ಟ ಪದ ಬಿಟ್ರೆ ದೇವರ ಶಕ್ತಿ ಅಷ್ಟೇ ಅಲ್ಲ, ಅದಕ್ಕಿಂತಲೂ ಮಿಗಿಲಾದದ್ದು ದೇವರ ಶಕ್ತಿ. ಹಾಗಾದ್ರೆ ದೇವರ ಸಾಮರ್ಥ್ಯಕ್ಕೆ, ದೇವರ ಶಕ್ತಿಗೆ ಮಿತಿಯೇ ಇಲ್ಲ ಎಂಬುದಾಗಿ ಅರ್ಥ ಆಯ್ತು. ಮೂರನೇದಾಗಿ, ಮಾನವನು ಶ್ವಾಸ ಇರುವ ತನಕ ಮಾತ್ರ ಸಹಾಯ ಮಾಡ. ಹಾಗಾದ್ರೆ ದೇವರು ಅಷ್ಟೇನಾ? ದೇವರಿಗೆ ಸಾವೇ ಇಲ್ಲ ಎಂಬುದಾಗಿ ಬೈಬಲ್ ಹೇಳ್ತದೆ. ಅಂದ್ರೆ ನೀವು ಕಲ್ಪನೆ ಮಾಡ್ಕೊಳ್ರಿ ಎಲ್ಲಿಯ ತನಕ ಆತನು ಸಹಾಯ ಮಾಡಬಹುದು ಎಂಬುದು. ಆದುದರಿಂದ ಪ್ರಿಯ ದೇವ ಮಗುವೇ, ಆತನ ಮೇಲೆ ಪೂರ್ತಿಯಾಗಿ ನಂಬಿಕೆ ಇಡು, ಆತನಲ್ಲಿ ಪೂರ್ತಿಯಾಗಿ ಭರವಸೆ ಇಡು, ಆತನನ್ನೇ ನಂಬು, ಆತನಿಗಾಗಿ ಜೀವಿಸು, ಆತನನ್ನೇ ಎದುರು ನೋಡು, ಆತನೇ ನಿನಗೆಲ್ಲವನ್ನು ಕೊಡ್ಲಿಕ್ಕೆ ಸಮರ್ಥನಾಗಿದ್ದಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.